ಹಾಯ್ ಗೆಳೆಯರೇ, ನಾನು ನಿಮ್ಮ ಮಹಾಂತೇಶ್. ನನ್ನ YouTube channel Digital Grama One YouTube channel. ಇದನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಡಿಜಿಟಲ್ ಗ್ರಾಮ ಒನ್, ನಿಮಗೆ ಒಳ್ಳೊಳ್ಳೆ ವೀಡಿಯೋಗಳ ಬಗ್ಗೆ ಇದರಲ್ಲಿ ಬೇಗನೆ ಮಾಹಿತಿ ಸಿಗುತ್ತೆ. ಡಿಜಿಟಲ್ ಗ್ರಾಮ ಒನ್ ಯೂಟ್ಯೂಬ್ ಚಾನಲ್, ನಿಮಗೆ ಗೌರ್ಮೆಂಟ್ನಿಂದ ಬರುವಂಥ ಯಾವುದೇ ಸರ್ವಿಸ್ಗಳು ಇದರಲ್ಲಿ ದೊರೆಯುತ್ತೆ. ಹಾಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿರಿ. ಡಿಜಿಟಲ್ ಗ್ರಾಮ ಒನ್ ಯೂಟ್ಯೂಬ್ ಚಾನಲ್. ಇವತ್ತು ನಿಮಗೆ ಈ ಶ್ರಮ ಕಾರ್ಡ್ ಬಗ್ಗೆ ಮಾಹಿತಿ ಇದೆ. ಇಲ್ಲಿದೆ ನೋಡಿ, ಈ ಶ್ರಮ ಕಾರ್ಡ್. ಈ ಶ್ರಮ ಕಾರ್ಡನ್ನ ಯಾವ ರೀತಿ ಅಪ್ಲೈ ಮಾಡಬೇಕು, ಅದರಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಬೇಕು ಮತ್ತು ಯಾವ ರೀತಿಯಾಗಿ ನೀವು ಇದನ್ನು ಲಾಗಿನ್ ಮಾಡಿ ನೀವು ಕಾರ್ಡನ್ನು ಡೌನ್ಲೋಡ್ ಮಾಡೋದ್ರ ಬಗ್ಗೆ ಪೂರ್ತಿ ಮಾಹಿತಿ ಇದೆ. CS ಇದ್ದವರು CSL ಮಾಡ್ತಾರೆ. ಇದು CSC ನನ್ನ ID ಆಗಿದೆ, ಹಾಗಾಗಿ ನಾನು CSL ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಜನರಲ್ ಕೂಡ ಇದೆ, ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಕೂಡ ಇದೆ, ಅಲ್ಲಾದರೂ ಮಾಡ್ಬೋದು ನೀವು. ಎರಡೂ ಕೊಟ್ಟಿದ್ದಾರೆ. CSL ಆದರೆ ಬಯೋಮೆಟ್ರಿಕ್ ವಿತ್ ಐರಿಸ್ ಇದೆ, ಆದರೆ ಜನರಲಲ್ಲಿ ಬಂದು OTP ಬೇಸ್ನಲ್ಲಿದೆ, ನಿಮಗೆ ಅಲ್ಲಿ ಆದರೂ ಮಾಡ್ಬೋದು. ಇದು ನ್ಯೂ ರಿಜಿಸ್ಟ್ರೇಷನ್ ಆಗಿದೆ. ಇಲ್ಲಿ ನೀವು ಡ್ಯಾಶ್ಬೋರ್ಡ್ ಇದೆ, ನೀವು ಎಷ್ಟು ಮಾಡಿದರ ವರ್ಕ್ಗಳು ಅನ್ನೋದನ್ನು ಅಲ್ಲಿ ಲೀಸ್ಟ್ ಇರುತ್ತೆ, ಹಾಗೆ ಕೌಂಟಿಂಗ್ಸ್ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಹಾಕಿ ಲಾಗಿನ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇದು ಈ ಶ್ರಮ ಕಾರ್ಡಿಗೆ ಡೈರೆಕ್ಟ್ ನಿಮ್ಮ ಆಧಾರ್ ಸ್ಪೆಚ್ ಆಗಿ ಬರುತ್ತೆ. ಇಲ್ಲಿಂದ ಕಂಟಿನ್ಯೂ ಮಾಡಿ ನೀವು ಇದರಲ್ಲಿ ನಿಮ್ಮ ಡೀಟೇಲ್ಸ್ಗಳೆಲ್ಲ ತುಂಬಬೇಕಾಗುತ್ತೆ. ಇದು ಯಾವ ರೀತಿ ಏನಾದರೂ ಕೂಡ ತೋರಿಸ್ಕೊಡ್ತಾ ಇರ್ತೀನಿ. ನೀವು ಎಲ್ಲ ಡೀಟೇಲ್ಸ್ನ ತುಂಬಿ ಇಲ್ಲಿಂದ ಕಂಟಿನ್ಯೂ ಮಾಡಿ. ಇದು ಮುಂದಿನ ಸ್ಟೆಪ್ಪಿಗೆ ಹೋಗುತ್ತೆ. ಹಾಗಾಗಿ ಇದರಲ್ಲಿ ನಿಮ್ಮ ಪ್ರೊಫೈಲಲ್ಲಿ ಏನಿರುತ್ತೆ ಎಲ್ಲನೂ ತುಂಬಿ, ನಿಮ್ಮ ಅಡ್ರೆಸ್ಸು, ನಿಮ್ಮ ಎಲ್ಲ ಜಿಲ್ಲೆ, ತಾಲೂಕು ಇವುಗಳನ್ನೆಲ್ಲ ತುಂಬಬೇಕಾಗುತ್ತೆ. ತುಂಬಿದ್ರ ಮೇಲೆ ಇದು ಸ್ಟೆಪ್ ಬೈ ಸ್ಟೆಪ್ ಬೈ ಹೋಗುತ್ತೆ. ಆ ನಂತರ ನೀವು ಕಂಟಿನ್ಯೂ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ಕಂಟಿನ್ಯೂ ಮಾಡಿ ನೋಡಿ, ಈಗ ನಿಮ್ಮ ಎಲ್ಲ ಡೀಟೇಲ್ಸ್ಗಳು ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಇವುಗಳನ್ನೆಲ್ಲ ಫಿಲಪ್ ಮಾಡಿ, ಆದಷ್ಟು ಕ್ಲಿಯರಾಗಿ ಫಿಲಪ್ ಮಾಡಿಕೊಂಡು ಕಂಟಿನ್ಯೂ ಮಾಡಿ. ಆನಂತರ ಇಲ್ಲಿ ನಿಮ್ಮ ಕ್ವಾಲಿಫಿಕೇಷನ್ ಏನಿದೆ, ನಿಮ್ಮ ಆದಾಯ ಏನಿದೆ ಎಲ್ಲನೂ ಇಲ್ಲಿ ಕೊಡಬೇಕಾಗತ್ತೆ. ಅಪ್ಲೋಡು ಕೂಡ ಇದೆ. SC ST ಅವರಾದರೆ ಅಪ್ಲೋಡಿಂಗ್ ಇದೆ, ಚಾಯ್ಸ್ ಫೈಲ್ನಲ್ಲಿ ಮಾಡಿ. ಜನರಲ್ ಆದರೆ ಇಲ್ಲ, ಹೀಗೆ ಹೇಳ್ತಾಯಿದ್ದೀನಿ. ಆನಂತರ ಇವುಗಳನ್ನ ನಿಮ್ಮ ಕೆಲಸ ಏನಿದೆ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ಬೇಕಾಗತ್ತೆ. ಇಲ್ಲಿ ನೀವು ಟೈಪ್ ಮಾಡಿದ್ರೆ ಅದು ತಾನಾಗೆ ಲೇಬರ್ ಇದ್ದರೆ ಲೇಬರು, ಅಥವಾ ನೀವು ವೆಲ್ಡಿಂಗ್ ಶಾಪ್ ಇದ್ದರೆ ವೆಲ್ಡಿಂಗ್ ಶಾಪು ಏನಿದೆ ನೀವು ಇಲ್ಲಿ ಟೈಪ್ ಮಾಡಿದರೆ ಅದು ಎಲ್ಲ ಸರ್ವಿಸ್ಗಳು, ನಾವು ಮಾಡೋಂಥ ಎಲ್ಲ ಕೆಲಸಗಳ ಬಗ್ಗೆ ಹೆಸರು ಬರುತ್ತೆ. ಅದೇ ನೋಡಿ, ಈ ಥರ ಬರುತ್ತೆ. ನೀವು ಇದರಲ್ಲಿ ನಿಮ್ಮದು ಯಾವುದಿದೆ ವರ್ಕ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಲೇಬರ್ ಆ್ಯಂಡ್ ಕನ್ಸ್ಟ್ರಕ್ಷನ್ ವರ್ಕರ್ ಅಂತ ಇದೆ, ಅದು ಮಾಡಿದ್ದೀನಿ.
ಈ ರೀತಿಯಾಗಿ ಜಾಬಿಂದು ಕೆಲಸಗಳ ಬಗ್ಗೆ ನೀವು ಇದರಲ್ಲಿ ಪರಿಣಿತ ಹೊಂದಿದ್ದೀರಿ ಅಂತ ಅರ್ಥ. ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು ನೀವು. ಇವುಗಳನ್ನ ಕಂಟಿನ್ಯೂ ಮಾಡಿ ಮುಂದಕ್ಕೆ ಹೋಗ್ಬೋದು. ಚಾಯ್ಸ್ ಅಂತೂ ಇಲ್ಲಿ ಕೊಟ್ಟಿರ್ತಾರೆ, ಚಾಯ್ಸ್ ಮಾಡಿ ಆದಷ್ಟು ಓದಿ ನೀವು ಕ್ಲೀನಾಗಿ ಇದನ್ನು ಫಿಲಪ್ ಮಾಡ್ಕೋಬೇಕು. ಆನಂತರ ಫಿಲಪ್ ಮಾಡಿದ ಮೇಲೆ ನಿಮ್ಮ ಅಕೌಂಟನ್ನು ಕೇಳುತ್ತೆ ಇದು. ಅಕೌಂಟು ಹೋಲ್ಡರ್ ಆಗಿದ್ದರೆ, ನಿಮ್ಮ ಹತ್ರ ಅಕೌಂಟ್ ಇದ್ದರೆ ನೀವು ಅಕೌಂಟನ್ನು ಟೈಪ್ ಮಾಡಿ ಈ ಥರವಾಗಿ ಸೇವ್ ಮಾಡ್ಕೊಳ್ಳಿ. ಆದಷ್ಟು ಆಧಾರ್ ಲಿಂಕ್ ಇರೋಂಥ ಅಕೌಂಟೇ ಕೊಡಿ. ಇದು ನೋಡಿ, ಅವರ ಪ್ರೊಫೈಲ್ ಎಲ್ಲ ಕಂಪ್ಲೀಟ್ ಆದಮೇಲೆ ಈ ರೀತಿಯಾಗಿ ಬರುತ್ತೆ. ಅವರ ಪ್ರೊಫೈಲ್ ಬಂದ ಮೇಲೆ ನೀವು ಏನು ಮಾಡ್ಬೇಕಂದ್ರೆ ಇದನ್ನು ಒಂದು ಸಲ ನೋಡಿಕೊಂಡು ಎಡಿಟ್ ಮಾಡೋದಿದ್ದರೆ ಹೀಗೆ ಎಡಿಟ್ ಮಾಡ್ಬೋದು. ಈ ರೀತಿಯಾಗಿ ಬರುತ್ತೆ ಅವರ ಪ್ರೊಫೈಲ್ ಇದು. ಇದನ್ನು ಒಮ್ಮೆ ನೋಡಿ ಕಸ್ಟಮರ್ಗೆ ತೋರಿಸಿ ಇಲ್ಲಿ ಟಿಕ್ ಮಾರ್ಕ್ ಕೊಟ್ಟು, ಇದು ಎಸ್ ಆರ್ ನೋ ಅಲ್ಲಿ ಎಸ್ಸೇ ಇರಲಿ, ಆದಷ್ಟು ನೋ ಅಂತ ತೊಗೋಬೇಡಿ. ಆಮೇಲೆ ಸಬ್ಮಿಟ್ ಬಟನ್ ಮೇಲೆ ಸಬ್ಮಿಟ್ ಮಾಡಿ ಕಾರ್ಡ್ ಜನ್ರೇಟ್ ಆಗಿ ಬರುತ್ತೆ ನಿಮಗೆ. ನೋಡಿ, ಈಗ ಸಬ್ಮಿಟ್ ಮಾಡ್ತೀನಿ. ಈಗ ಸಬ್ಮಿಟ್ ಮಾಡಿದ್ಮೇಲೆ ಕಾರ್ಡ್ ಜನ್ರೇಟ್ ಆಗಿದೆ. ಬೇಕಾದ್ರೆ ಡೌನ್ಲೋಡ್ ಕೂಡ ಮಾಡಿ ಪ್ರಿಂಟ್ ಮಾಡಿ ಕಸ್ಟಮರ್ಗೆ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಇಲ್ಲಿದೆ ನೋಡಿ. ಇದು ಕಾರ್ಡ್ ಈ ಥರ ಬರ್ತಾಯಿದೆ. ಕಾರ್ಡನ್ನ ನೋಡಿದ ಮೇಲೆ ನೀವು ಡೌನ್ಲೋಡ್ ಮಾಡಬೇಕು. ಇವತ್ತಿನ ವೀಡಿಯೋ ಇಷ್ಟೇ ಇರುತ್ತೆ. ದಯವಿಟ್ಟು ನನ್ನ ವೀಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.